ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ನೋಡಿದ್ರ ಕನ್ನಡದ ಮತ್ತೊಬ್ಬ ಪ್ರಾತಸ್ಮರಣೆಯನ್ನ ನೆನ್ಸ್ಕೊಳಗೆ ಬನ್ನಿ ಹಾಸನ ಜಿಲ್ಲೆ ಅನಕುಲ್ಗೂಡ್ ತಾಲೂಕು ಅನಂತ ಸುಬ್ಬರಾಯರು ಹಿಡಿದಂತ ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ಇವರೇ ಆ ಪ್ರಾತಸ್ಮರಣೀಯ ಪುಣ್ಯಾತ್ಮರು ಇಲ್ಲಿ ನಿಂತಿರ್ತಕ್ಕಂಥವ್ರು ಅವರ ಮಗನಾದಂತಹ ಮಂಜುನಾಥರವರು ಎಲೆ ಮರೆ ಕಾಯಿ ಅಂತ ಇದಾರೆ ಇವರು ನಾವ್ ಗುರುತಿಸಲಿಲ್ಲ ಇಲ್ಲಿ ಇವ್ರ್ ರೀ ನೋಡ್ರಿ ಇಲ್ಲಿ ತೋರ್ಸಿ ಮಂಜು ಇಲ್ಲಿ ಇವತ್ತು ನನ್ ಜೊತೆ ಮಂಜು ಇದ್ದಾರೆ ಇಲ್ಲಿ ಒಂಬೈನೂರ ಅರವತ್ತರಲ್ಲಿ ಇದರ ಡಿಸೈನ್ ಅನ್ನ ಮಾಡ್ದೇ ಮಾಡದಂತ ಅನಂತ್ ಸುಬ್ರಾಯರು ಇದನ್ನ ಸರ್ಕಾರಕ್ಕೆ ಸಲ್ಲಿಸುತ್ತಾರೆ ಸರ್ಕಾರದ ಅನುಮೋದನೆ ದೊರೆತು ಇದನ್ನ ಕಂಪನಿಗೆ ಕಳಿಸಲಾಗಿ ಕಂಪನಿಯಿಂದ ತಯಾರಾಗಿ ಈ ಟೈಪ್ ರೈಟರ್ ಬರುತ್ತೆ ಕನ್ನಡದ ಮೊತ್ತ ಮೊದಲ ಟೈಪ್ ರೈಟರ್ ಎಪ್ಪತ್ತೆರಡರಲ್ಲಿ ದೇವರಾಜ್ ಜರ್ಸು ಅವರು ಇವರ ಸಾಧನೆಯನ್ನು ಗುರುತಿಸಿ ಇವ್ರಿಗೊಂದು ಶಾಲು ಮತ್ತೆ ಇದನ್ನ ಹಾರ ಹಾಕಿ ಸನ್ಮಾನ ಮಾಡ್ತಾರೆ ಮತ್ತು ಅದಾದ ನಂತರ ಇವರು ಕೆ ವಿ ಶಂಕರ್ ಗೌಡರು ತಾವು ಶಿಕ್ಷಣ ಸಚಿವರಾಗಿದ್ದಂತ ಕಾಲದಲ್ಲಿ ಇವರು ನಮ್ಮ ದೇ ಗೌಡ್ರ ವಿ ಸಿ ಆಗಿದ್ದಾಗ ಮೈಸೂರು ಯೂನಿವರ್ಸಿಟಿಯಿಂದ ಇವ್ರ ಒಂದು ಸನ್ಮಾನ ಮಾಡ್ತಾರೆ ಬಿಟ್ರೆ ನೇನು ಪ್ರಯೋಜನ ಇವ್ರ ಹೆಸರಲ್ಲಿ ಒಂದ್ ರಸ್ತೆ ಇಲ್ಲ ಇವ್ರ ಹೆಸರಲ್ಲಿ ಒಂದು ಪಾಠ ಪ್ರವಚನ ಇಲ್ಲ ಇವ್ರು ನೆನ್ಸ್ಕೊಳ್ಳುವಂತ ಯಾವ್ದೇ ಕೆಲಸ ಕಾರ್ಯನೂ ಆಗಿಲ್ಲ ನೋಡ್ರಿ ಎಂತ ದುರಂತ ಅಲ್ವೇನ್ರಿ ಯಾರಪ್ಪ ಅನಂತ ಸುಬ್ರಾಯ್ರು ಅಂತ ಕೇಳಿದ್ರೆ ಕನ್ನಡದ ಮೊದಲ ಟೈಪ್ ರೈಟರ್ ಕನ್ನಡದಂತ ಪ್ರಾತಸ್ಮರಣೀಯ ಅಂತ ಹೇಳ್ರಿ ಏನ್ರಿ ಕಷ್ಟ ನಮಗೆ ಇವ್ರ ಹೆಸರಲ್ಲಿ ಒಂದು ಪಾಠದಲ್ಲಿ ಒಂದ್ ಪಾಠ ಸೇರ್ಸ್ರಿ ಕನ್ನಡದ ಮತ್ತೊ ಮೊದಲ ಟೈಪ್ ರೈಟ್ ಗರ್ ಕನ್ನಡಿದವರು ನಮ್ ಹಾಸನ ಜಿಲ್ಲೆ ಹಾಸನ್ ಅರ್ಕಲ್ಗೂರ್ ತಾಲೂಕು ಅನಂತ ಸುಬ್ರಾಯರು ಅಂತ ಏನ್ ಕಷ್ಟ ನಮ್ಗೆ ನೋಡ್ರಿ ಚೀನಾ ಮತ್ತೆ ಜರ್ಮನಿ ಅವರು ತಮ್ಮ ತಮ್ಮ ಭಾಷೆಯಲ್ಲಿ ತಂತ್ರಜ್ಞಾನವನ್ನು ಕಲ್ತು ಅವ್ರು ವಿಶ್ವದ ಅಗ್ರಮಾನ್ಯ ರಾಷ್ಟ್ರ ಆಗಿರ್ಬೇಕಾರೆ ನಾವು ನಮ್ ಕನ್ನಡದಲ್ಲಿ ಏನ್ ಕಷ್ಟ ಯಾಕೆಂದ್ರೆ ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆ ನಾವು ನಮ್ ಕನ್ನಡದಲ್ಲಿ ಇವೆಲ್ಲ ಸಾಧಿಸಬಹುದು ಅಂತ ತೋರಿಸ್ಕೊಟ್ಟಂತ ಪುಣ್ಯಾತ್ಮ ಅನಂತ ಸುಬ್ರಾಯರು ನಮ್ಗೆ ಅವ್ರು ಬೇಕೇ ಆಗಿಲ್ಲ ನಮ್ಗೆ ಏನಿದ್ರು ಇಂಗ್ಲೀಷು ಏನಿದ್ರು ಇಂಗ್ಲೀಷು ನಾವ್ ಏನಿದ್ರು ದಾಸ್ತಿ ಅಷ್ಟೇ ಕನ್ನಡದಲ್ಲೇ ಕಲಿತು ನಾವು ಚೀನೀಯರಂತೆ ಮುಂದಕ್ಕೆ ಹೋಗ್ತೀವಿ ಆ ಇಚ್ಛಾಶಕ್ತಿ ನಮ್ಮಲ್ಲಿಲ್ಲ ನಮ್ದೇನಿದ್ರು ಏನಿದ್ರು ಫಾಲೋ ಮಾಡೋ ಅಷ್ಟೆ ಯಾಕೆಂದ್ರೆ ನಮ್ಮಲ್ಲಿ ಆ ಇಚ್ಛಾಶಕ್ತಿ ಇದ್ದಿದ್ರೆ ಕನ್ನಡದಲ್ಲೇ ಟೈಪ್ ರೈಟ್ ಬಂದಿದೆ ಕನ್ನಡದಲ್ಲಿ ಎಲ್ಲ ಬರ್ಬೋದು ಆಯ್ತಲ್ಲ ಎಲ್ಲ ತಂತ್ರಜ್ಞಾನನು ಕನ್ನಡದಲ್ಲಿ ಬರಬಹುದು ಜರ್ಮನಿಯಲ್ಲಿ ಅಲ್ಲಿ ಬಂದ್ಮೇಲೆ ಕನ್ನಡದಲ್ಲೂ ಬರಬಹುದು ನಮ್ಮಲ್ಲಿ ಇಚ್ಛಾಶಕ್ತಿ ಆಗ್ಕೊಳ್ತೇವೆ ಆ ಇಚ್ಛಾಶಕ್ತಿ ನಮಗೆ ಕೊಡ್ಲಿ ಅಂತ ತಂದೆ ವಿರೂಪಾಕ್ಷ ತಾಯಿ ಭುವನೇಶ್ವರಿಯನ್ನು ಕೇಳ್ಕೊಳ್ಳೋಣ ಜೈ ವಿರೂಪಾಕ್ಷ